ಶ್ರೀ ಗುರುಭ್ಯೋ ನಮಃ. ಎಲ್ಲ ನಮ್ಮ ಆತ್ಮೀಯ ವೀಕ್ಷಕರೊಂದಕ್ಕೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾವು ಸ್ತ್ರೀ ಶಾಪದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ಹಂಚಿಕೊಂಡಿದ್ವಿ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಆ ಒಂದು ಸ್ತ್ರೀ ಶಾಪವನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಳ್ಬೋದು, ಯಾವ ರೀತಿಯಾಗಿ ಅದನ್ನು ವಿಮೋಚನೆ ಮಾಡಿಕೊಳ್ಬೋದು ಅಂತಕ್ಕಂಥ ಸಂಗತಿಯನ್ನು ನೋಡೋಣ. ಮೊದಲನೇದಾಗಿ ಸ್ತ್ರೀ ಶಾಪದ ಪರಿಹಾರಕ್ಕಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮವನ್ನು ಮಾಡಿಸ್ಕೊಳ್ತಕ್ಕಂಥದ್ದು, ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಜಪವನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಬರುತ್ತೆ. ಇನ್ನು ಎರಡನೇದಾಗಿ ಶ್ರೀ ಲಕ್ಷ್ಮೀ ಹೃದಯ ಪಾರಾಯಣ ಇದನ್ನು ಮಾಡಿಸ್ಕೊಳ್ತಕ್ಕಂಥದ್ದು. ಇನ್ನು ಮೂರನೆಯ ಪರಿಹಾರ ಬಂದ್ಬಿಟ್ಟು ಮನೆಗೆ 9 ಜನ ಕನ್ಯಾಸ್ತ್ರೀಯರನ್ನು ಕರೆಸಿ ಶುಕ್ರವಾರದಂದು ಅವರಿಗೆ ಬಾಗಿನವನ್ನು ಕೊಡ್ತಕ್ಕಂಥದ್ದು. ಸಾಧ್ಯವಾದಲ್ಲಿ ಭಗವಂತ ತಮಗೆ ಶಕ್ತಿಯನ್ನು ಕೊಟ್ಟಲ್ಲಿ ಅವರಿಗೆ ಏನು ಮಾಡ್ತಕ್ಕಂಥದ್ದು, ನೀವು ಸೀರೆಯನ್ನು ಅಥವಾ ಏನು ಕೇಳಿದ್ರೆ ಉಡಿ ಸಾಮಾನು ಅಂತ ಏನು ಹೇಳ್ತೀರಿ ಅದನ್ನು ಯಾವ ಥರ ಒಂದು ಸೀರೆಯನ್ನು, ಅರಿಶಿಣ, ಕುಂಕುಮ, ಬಳೆ, ಮಡಿಲಕ್ಕಿ, ತಾಂಬೂಲ ಇವೆಲ್ಲವನ್ನು ಕೂಡ ಅವರಿಗೆ ಕೊಟ್ಟು ಅವರ ಆಶೀರ್ವಾದ ಪಡ್ಕೊಳ್ತಕ್ಕಂಥದ್ದು. ಅಂತ ಸ್ತ್ರೀಯರನ್ನು ಗೌರವದಿಂದ ಕಾಣುವ ಮುಖೇನವಾಗಿ ಅವರ ಪಾದವನ್ನು ಸ್ಪರ್ಶಿಸಿ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಅಂಥವರ ಆಶೀರ್ವಾದವನ್ನು ತೆಗೆದುಕೊಳ್ತಕ್ಕಂಥದ್ದು. ಏನು ಸ್ವಾಮಿ ಕನ್ಯಾಸ್ತ್ರೀಯರು ಅಂತ ಹೇಳ್ತೀರಿ ಅಂತಂದಾಗ ವಿಶೇಷವಾಗಿ ಶಕ್ತಿ ಇರತಕ್ಕಂಥ ಸ್ತ್ರೀಯರು ಅವರಾಗಿರ್ತಾರೆ. ಹಾಗಾಗಿ ಯಾರಿಗೆ ಒಂದು ಸ್ತ್ರೀ ಶಾಪ ಇರುತ್ತೋ ಅವರು ಅಂಥವರ ಪಾದವನ್ನು ಸ್ಪರ್ಶ ಮಾಡೋದ್ರಿಂದ ಯಾವುದೇ ರೀತಿಯಿಂದ ದೋಷಗಳು ಬರಲ್ಲ. ಯಾಕಂದರೆ ನಮ್ಮಲ್ಲಿ ನಮ್ಮ ಧರ್ಮದಲ್ಲಿ ಸ್ತ್ರೀಗೆ ವಿಶೇಷವಾದ ಸ್ಥಾನವನ್ನು ಕೊಟ್ಟಿರ್ತೀವಿ. ಅವಳು ಜಗನ್ಮಾತೆ, ಜಗಜ್ಜನ್ನಿ ಅಂತ ಹೇಳ್ತೀವಿ. ನಾವು ಇವತ್ತು ಭೂಮಿ ಮೇಲೆ ಹುಟ್ಟಿದ್ದೇವೆ, ಏನಾದ್ರು ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಸ್ತ್ರೀ ಕಾರಣ ಆಗ್ತಾಳೆ. ಹಾಗಾಗಿ ಅಂತಹ ಜಗನ್ಮಾತೆ ಸ್ವರೂಪಳಾದಂತಹ ಸ್ತ್ರೀಯನ್ನು ಪ್ರತಿಯೊಬ್ಬರು ಕೂಡ ಗೌರವದಿಂದ ಕಾಣ್ತಕ್ಕಂಥದ್ದು ನಮ್ಮ ಎಲ್ಲರ ಒಂದು ಕರ್ತವ್ಯ ಅಂತ ಹೇಳ್ತಾ ಈ ಒಂದು ಸ್ತ್ರೀ ಶಾಪ ವಿಮೋಚನೆಯ ಒಂದು ಸಂಚಿಕೆಯನ್ನು ನಾವು ಇವತ್ತು ಸಂಪೂರ್ಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.